ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ವಿಡಿಯೋದಲ್ಲಿ ಸಾಂಪ್ರದಾಯಿಕವಾಗಿ ಮಸಾಲೆ ಅಕ್ಕಿ ಹಪ್ಪಳನ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಬನ್ನಿ ಈಗ ಮಸಾಲೆ ಅಕ್ಕಿ ಹಪ್ಪಳನ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ.
100 ಗ್ರಾಮ್ನಷ್ಟು ಹಸಿಮೆಣಸಿನ್ಕಾಯಿ,
ಈರುಳ್ಳಿ ಎಷ್ಟು ತಗೊಳ್ಬೇಕು?
4 ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಜೀರಿಗೆ, ರುಬ್ಕೋಬೇಕು ಇವಾಗ. ಒಂದು ಕೊಡು, ಒಂದು ನೀರು ಕೊಡು, ಸ್ವಲ್ಪ ನೀರು.
ಫಸ್ಟ್ ಹಂಗೆ ರುಬ್ಕೋಬೇಕಾ?
ಹ್ಞೂ.
ನುಣ್ಣಗೆ ಮಾಡ್ಕೋಬೇಕಾ ಹಿಂಗೆ?
ಹ್ಞೂ.
ಇದ್ರಾಗ ಹಾಕ್ಬೇಕಾ ಸಬ್ಬಕ್ಕಿನ?
ಬೇರೆ ತೆಗಿಬೇಕಿದು. ಇದ್ರೊಳಗೆ ಸಬ್ಬಕ್ಕಿ ಹಾಕ್ಕೊಂಡು ರುಬ್ಬೇಕು. 1/4 ಕೆಜಿ ಎಷ್ಟು ಹಾಕ್ಬೇಕು ಸಬ್ಬಕ್ಕಿ.
ನುಣ್ಣಗಾಯ್ತಾ ಸಬ್ಬಕ್ಕಿ?
ಇನ್ನೂ ಸ್ವಲ್ಪ ಹಂಗೆ. ಅಕ್ಕಿನ 3 ದಿನ ನೆನೆ ಇಟ್ಟು, 3 ದಿನ ತೊಳೆದು ನೆನೆ ಇಡಬೇಕು. 3 ದಿನ ಆದಮೇಲೆ ಬಸ್ದು ಒಂದು ಬಟ್ಟೆ ಮೇಲೆ ಒಣಗಾಕಿ, ಅವು ಚೆನ್ನಾಗಿ ಒಂದು 2-3 ದಿನ ಚೆನ್ನಾಗಿ ಒಣಗಿದ ಮೇಲೆ ಜೀನಿಗೆ ತಗೊಂಡೋಗಿ ಅಕ್ಕಿ, ಉದ್ದಿನಬೇಳೆ, ಕಾಳು ಮೆಣಸು ಎಲ್ಲ ಹಾಕಿಸ್ಕೊಂಡ್ ಬರ್ಬೇಕು ಹಿಟ್ಟು.
ಏನೇನೈತಿ ಇದ್ರಾಗೆ? ಅಕ್ಕಿ,
ಅಕ್ಕಿ, ಉದ್ದಿನಬೇಳೆ, ಕಾಳು ಮೆಣಸು.
ಅಕ್ಕಿ, ಉದ್ದಿನಬೇಳೆ, ಕಾಳು ಮೆಣಸು ಹಾಕ್ಸಿ ಜೀನಿ ಹಾಕ್ಸ್ಕೊಂಬರ್ಬೇಕು.
ಕಾಳು ಮೆಣಸು ಹಾಕಿ ಜೀನಿ ಹಾಕ್ಸ್ಕೊಂಬರ್ಬೇಕು. ಬರ್ಬೇಕು.
ಇದಿಷ್ಟು ನಮ್ಮ ಅಮ್ಮನೇ ಮಾಡ್ಕೊಂಬಂದಿರೋದು. ಈಗ ಇಲ್ಲಿ ನಮ್ಮ ಮನೆಗೆ ಮುದ್ದೆ ಮಾಡ್ಕೊತಿದ್ದೀವಿ. ಮುದ್ದೆಗೆ ನೀರು ಇಟ್ಕೊಂಡಿದ್ದಾರೆ. ಈಗ ಮುದ್ದೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ನೀರನ್ನು ಇಟ್ಕೊಂಡಿದ್ದೀವಿ. ಈಗ ಒಂದು 6ರಿಂದ 7 ಕಪ್ಪಷ್ಟು ನೀರನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ 4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀವಿ. ಸೊ ನೀರು ಕುಡಿಯೋ ಗ್ಲಾಸ್ ಇರುತ್ತಲ್ವ, 250 ml, ಆ ಗ್ಲಾಸಲ್ಲಿ ತೊಗೊಂಡಿರೋದು.
ಉಪ್ಪು.
ಎಷ್ಟಾಗ್ತದೆ?
ಉಪ್ಪು ನೋಡಿ ಹಾಕ್ಬೇಕು ಫಸ್ಟ್, ಒಂದು ಸ್ವಲ್ಪ ಹಾಕ್ಕೊಂಡು. ಇದು ಹಪ್ಪಳ ಖಾರ.
ಹೆಂಗಿರುತ್ತೆ?
ಸೋಡಾ ಥರ, ಉಪ್ಪು ಥರ ಇರುತ್ತೆ.
ಸಬ್ಬಕ್ಕಿ ಮಿಕ್ಸ್ ಮಾಡ್ಕೊಂಡು ರುಬ್ಬಿಟ್ಟಿರೋದು. ನಮ್ಗೆ ಎಷ್ಟು ಬೇಕಷ್ಟು, ಜಾಸ್ತಿ ಖಾರ ಬೇಕಾದ್ರೆ ಹಾಕ್ಯಬೋದು. ಸ್ವಲ್ಪ ಬೇಕಾದ್ರೆ ಚಿಲ್ಲಿ ಖಾರದ ಪುಡಿ ಇರ್ತೈತಲ್ಲ, ಅದು ಫ್ಲೇಕ್ಸ್ ಹಾಕ್ಯಬೋದು ಮೇಲೆ.
ಚಿಲ್ಲಿ ಫ್ಲೇಕ್ಸು. ಮಿಕ್ಸ್ ಆದಮೇಲೆ ಏನು ಗಂಟಾಗಲ್ಲ.
ಹ್ಞೂ, ಸಂಡಿಗೆಗೆ ಯಾವ ಥರ ಮಾಡ್ತೇವೆ ಆ ಥರ ಮಿಕ್ಸ್ ಮಾಡ್ಕ್ಯಂತ ಇರ್ಬೇಕು. ಮಸಾಲೆ ಹಾಕ್ಬೇಕು. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬೇಕು. ಅದು ಉಕ್ಕು ಬರ್ತೈತಿ. ಎಷ್ಟು ಹಿಡಿತೈತೆ ಅಷ್ಟು ಹಿಟ್ಟು ಹಾಕ್ಬೇಕು. ತಿರುಗ್ಬೇಕೆಲ್ಲ ಮಿಕ್ಸ್ ಆಗ್ಬೇಕಲ್ಲ.
ಹಾಂ, ಸಾಕಾ?
ಸಾಕು ಸಾಕು.
ಮುದ್ದೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಈ ಥರ ದೊಡ್ಡದಾಗಿರುವಂಥ ಒಂದು ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ ಎಲ್ಲನೂ ಕೂಡ ಹಿಟ್ಟು ಹಾಕ್ಬಿಟ್ಟು. ಅದಾದಮೇಲೆ ಈ ಥರ ದೊಡ್ಡ ದೊಡ್ಡದಾಗಿರೋಂಥ ಒಂದು ಉಂಡೆ ಮಾಡಿಟ್ಟು ಅದರಿಂದ ಸಣ್ಣ ಸಣ್ಣದಾಗಿರೋಂತಹ ಉಂಡೆಗಳನ್ನ ಮಾಡ್ಕೊತಾರೆ. ನೋಡಿ, ಹಿಟ್ಟು ತುಂಬಾ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರೆಯಲ್ಲೇ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಈ ಥರ ಒಂದು ಪ್ಲಾಸ್ಟಿಕ್ ಕವರನ್ನು ಮಧ್ಯೆ ಇಟ್ಕೊಂಡಿದ್ದೀನಿ. ಹಪ್ಪಳ ಪ್ರೆಸ್ಸರಿಂದ ನಾವೀಗ ಹಪ್ಪಳನ ಮಾಡ್ತಾ ಇರೋದು. ಎರಡು ಸೈಡು ಈ ಥರ ಎಣ್ಣೆನ ಹಚ್ಕೊಂಡ್ಬಿಟ್ಟು ಈ ಥರ ಒಂದು ಚಿಕ್ಕದಾಗಿರುವಂತಹ ಉಂಡೆನ ನಾವು ಅದ್ರ ಮಧ್ಯೆ ಇಡಬೇಕಾಗತ್ತೆ. ಹಿಟ್ಟನ್ನು ಇಟ್ಬಿಟ್ಟು ಈ ಥರ ಲೈಟಾಗಿ ಒಂದು ಸ್ವಲ್ಪ ಪ್ರೆಸ್ ಮಾಡಿದರೆ ಸಾಕು, ಹಪ್ಪಳ ರೆಡಿ ಆಗುತ್ತೆ. ನೀವು ಉದ್ದೋದೆಲ್ಲ ಬೇಕಾಗಿಲ್ಲ, ತುಂಬ ಈಸಿಯಾಗಿ ಮಾಡ್ಕೋಬೋದು. ಉದ್ದಬೇಕು ಅಂದರೂ ಆರಾಮಾಗಿ ಉದ್ಕೊಳ್ಳಬೋದು. ಸೊ ನೋಡ್ತಾ ಇರ್ಬೋದು, ತುಂಬ ಈಸಿಯಾಗಿ ಹಪ್ಪಳ ರೆಡಿ ಆಯಿತು. ಸೇಮ್ ಇದೇ ಥರ ಎಲ್ಲ ಹಿಟ್ಟನ್ನು ಇಟ್ಬಿಟ್ಟು ನಾವು ಹಪ್ಪಳನ ರೆಡಿ ಮಾಡ್ಕೊತಾ ಇದ್ದೀವಿ. ಈ ಥರ ಮಾಡೋಕ್ಕಾಗಿಲ್ಲ ಅಂತಂದರೆ ಲಟ್ಟಣಿಗೆಯಲ್ಲಿ ಲಟ್ಟಿಸ್ಕೊಳ್ಳಬೋದು. ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ಕೊಂಡ್ರೆ ಹಪ್ಪಳ ರೆಡಿ ಆಗುತ್ತೆ. ನಾವಿವಾಗ ಮನೆಯಲ್ಲೇ ಮಾಡ್ತಾ ಇರೋದ್ರಿಂದ ಇಲ್ಲೇ ಬಾಲ್ಕನಿನಲ್ಲೇ ಹಪ್ಪಳನ ಮಾಡಿಬಿಟ್ಟು ಒಣ ಹಾಕ್ಕೊಂಡಿದ್ದೀವಿ. ಇಲ್ಲೇನು ಅಷ್ಟೊಂದು ಬಿಸಿಲು ಬರಲ್ಲ ಅಂದರೂ ಕೂಡ ಗಾಳಿಗೆ ಒಣಗಿಸೋಣ ಅಂತಂದು ಸೊ ಇಲ್ಲೇ ಚಾಪೆ ಹಾಕಿಬಿಟ್ಟು ಕವರ್ ಮೇಲೆ ಹಪ್ಪಳನ ಒಣಗಿಸ್ಕೊತಾ ಇದ್ದೀವಿ. ಇದಾದಮೇಲೆ ನೆಕ್ಸ್ಟ್ ಡೇಗೆ ಸ್ವಲ್ಪ ಡ್ರೈ ಆಗಿರುತ್ತಲ್ವ, ಆಗ ಸ್ವಲ್ಪ ಡ್ರೈ ಆದಮೇಲೆ ಎಲ್ಲ ಹಪ್ಪಳನೂ ಕೂಡ ಒಂದೇ ಸಲ ಬಿಸಿಲಿಗೆ ಒಂದೆರಡು ದಿನ ಚೆನ್ನಾಗಿ ಒಣಗಿಸ್ಬಿಟ್ರೆ ಹಪ್ಪಳ ರೆಡಿಯಾಗಿರುತ್ತೆ. ಈಗ ನಾನು ಬಿಸಿಲಲ್ಲಿ ಒಣಗಿಸಿರೋ ಹಪ್ಪಳನ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಸೊ ಎಣ್ಣೆ ಚೆನ್ನಾಗಿ ಕಾಯಬೇಕು.
ಎಣ್ಣೆ ತುಂಬ ಚೆನ್ನಾಗಿ ಕಾದಿರಬೇಕು. ಒಂದು 10 ನಿಮಿಷ ಚೆನ್ನಾಗಿ ಎಣ್ಣೆ ಕಾಯಿಸಿದ ಮೇಲೆ ನಾವು ಹಪ್ಪಳನ ಫ್ರೈ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿ ಹಪ್ಪಳ ಬರುತ್ತೆ. ನೋಡ್ತಾ ಇರ್ಬೋದು, ಒಂದು 3ರಿಂದ 4 ಹಪ್ಪಳನ ನಾನು ಫ್ರೈ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಕೂಡ ಬಂದಿತ್ತು. ಸೊ ಇದು ಮಸಾಲೆ ಹಪ್ಪಳನ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋ ನೋಡಿದ್ರಲ್ವ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Thank you.